ಕಾಂಗ್ರೆಸ್ ತಯಾರಿಸಿರುವ ಜಿಎಸ್ಟಿ ಅಂಶಗಳಿಗೆ ಕಡೆಗೂ ಬಿಜೆಪಿ ಶರಣಾಗಿದೆ ಎಂದು ಕೆಪಿಸಿಸಿ ಜಿಲ್ಲಾ ವಕ್ತಾರ ಕೆ ಶಂಭು ಶೆಟ್ಟಿ ವ್ಯಂಗ್ಯ ಮಾಡಿದ್ದಾರೆ.
ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವ ಕೆ ಶಂಭು ಶೆಟ್ಟಿ ಅವರು, 2006ರಲ್ಲಿ ಖ್ಯಾತ ಆರ್ಥಿಕ ತಜ್ಞರು, ಅಂದಿನ ಪ್ರಧಾನಮಂತ್ರಿಗಳೂ ಆಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮತ್ತು ಅಂದಿನ ಅರ್ಥ ಸಚಿವರಾಗಿದ್ದ ಚಿದಂಬರಂ ಒಟ್ಟು ಸೇರಿ ದೇಶದ ಆರ್ಥಿಕ ವ್ಯವಸ್ಥೆಗೆ ಒತ್ತು ನೀಡಲು ತಯಾರಿಸಿದ ಎರಡು ಹಂತದ ಜಿಎಸ್ಟಿ ವ್ಯವಸ್ಥೆಗೆ ಇದೀಗ ಬಿಜೆಪಿ ಪಕ್ಷ ಜೋತು ಬೀಳುವಂತಾಗಿದೆ. ಅಂದು ಕಾಂಗ್ರೆಸ್ ಕೇಂದ್ರ ಸರ್ಕಾರ ಜನಪರ, ಸರಳ ಮತ್ತು ಪಾರದರ್ಶಕವಾದ ತೆರಿಗೆ ವ್ಯವಸ್ಥೆಯನ್ನು ಜನತೆಗೆ ಒದಗಿಸಲು ಜಿಎಸ್ಟಿ ಎಂಬ ಪರಿಕಲ್ಪನೆಯನ್ನು ದೇಶದ ಮುಂದಿಟ್ಟಿತ್ತು. ಇದರ ಮೂಲ ಉದ್ದೇಶ ಸರಳ ಮತ್ತು ಕಡಿಮೆ ದರದ ತೆರಿಗೆ ವಿಧಿಸುವುದಾಗಿತ್ತು. ಆದರೆ ನಂತರ ಬಂದ ಬಿಜೆಪಿ ಸರ್ಕಾರ ಜಿಎಸ್ಟಿಯ ನಿಜವಾದ ಉದ್ದೇಶವನ್ನ ಬದಿಗಿಟ್ಟು ಮಧ್ಯಮ ವರ್ಗ, ಸಣ್ಣ ವ್ಯಾಪಾರಿಗಳು, ರೈತರು, ಕಾರ್ಮಿಕರಿಗೆ ಹೊರೆಯಾಗುವ ಕ್ಲಿಷ್ಟಕರವಾದ ಜಿಎಸ್ಟಿಯನ್ನ ದೇಶದ ಜನತೆಯ ಮುಂದೆ ಹೇರಿತ್ತು. ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಅಂದೇ ಇದನ್ನು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಎಂದು ಟೀಕಿಸಿದರು. ಈ ವಿಪರೀತ ತೆರಿಗೆಯಿಂದ ಹಲವಾರು ಹೊಸ ಉದ್ದಿಮೆದಾರರು ನಷ್ಟಕ್ಕೊಳಗಾಗಿ ಉದ್ದಿಮೆಗಳನ್ನೇ ಮುಚ್ಚಿಬಿಟ್ಟಿದ್ರು. ನಿರುದ್ಯೋಗ ತಾರಕಕ್ಕೇರಿ ಯುವ ಜನಾಂಗ ಕಕ್ಕಾಬಿಕ್ಕಿಯಾಗಿದ್ರು. ಬಡ ಜನರ ಟೀಕೆ ಟಿಪ್ಪಣಿಗೆ ಒಳಗಾಗಿ ಕಂಗಾಲಾದ ಬಿಜೆಪಿ ಕೇಂದ್ರ ಸರ್ಕಾರ ಇದೀಗ ಕಾಂಗ್ರೆಸ್ ಪಕ್ಷದ ದೃಷ್ಟಿಕೋನವನ್ನ ಅನುಸರಿಸಿ ಎರಡು ಹಂತದ ಜಿಎಸ್ಟಿಯನ್ನು ಜಾರಿಗೊಳಿಸಿದೆ. ಬಿಜೆಪಿ ನಾಯಕರು ಇದನ್ನು ಎಷ್ಟು ಕೊಂಡಾಡಿದರೂ ಕಾಂಗ್ರೆಸ್ ಪಕ್ಷದ ನಿಲುವೇ ಜನಪರ ಹಾಗೂ ದೇಶದ ಆರ್ಥಿಕತೆಗೆ ಸೂಕ್ತವಾದುದೆಂದು ಮತ್ತೊಮ್ಮೆ ಸಾಬೀತಾದಂತಾಗಿದೆ ಎಂದು ಹೇಳಿದ ಕೆಪಿಸಿಸಿ ವಕ್ತಾರ ಕೆ ಶಂಭುಶೆಟ್ಟಿ ಅವರು, ಬಿಜೆಪಿ ಪಕ್ಷ ಉಳ್ಳವರ ಪಕ್ಷ ಎಂದು ಜಗಜ್ಜಾಹೀರಾಯಿತು ಎಂದು ಮೂದಲಿಸಿದ್ದಾರೆ. Canara Plus News, Karwar.